ನಮಸ್ಕಾರ ಎಲ್ರಿಗೂ. ಇವತ್ತೊಂದು ವಿಶೇಷವಾದ ಲಾಗ್ಸ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಮಸ್ಕಾರ. ಇವತ್ತು ನಮ್ಮ ಮನೆ ದೇವರು ಹಟ್ಟಿಲಕ್ಕಮ್ಮಗೆ ಹೊರಟಿದ್ದೀವಿ. ಅಜ್ಜಿ ಹತ್ರ ಕೇಳ್ಕೊಂಡೆ, ಯಾವ ಒಂದು ಈ ಶೋಭನ ಎಲ್ಲ ಹಾಡ್ತಾರಲ್ಲ ಊರ ಕಡೆ, ನಮ್ಮವ್ವ ಯಾವುದಾದ್ರೂ ಒಂದು ಊರ ಕಡೆ ನಡೀತಾವಲ್ಲ ನಾಮಕರಣ, ಮದುವೆ, ಹೋಗಲ್ಲಿ ಹಾಡ್ತಾ ಇರ್ತಾರೆ. ಸೊ ಈಗ ಅವ್ರ ಕೈಲಿಂದ ಒಂದು ಹಾಡು ಹೇಳಿಸ್ತೀನಿ. ಅಥವಾ ಭಕ್ತರಿಗೆ ಒಂದು ನಂಬಿಕೆ ಬರುವುದರ ಜೊತೆಗೆ ಎಷ್ಟು ಜನರಿಗೆ ಬದುಕನ್ನು ಕಟ್ಟಿಕೊಡುತ್ತೆ ಒಂದು ದೇವಸ್ಥಾನ. ಮತ್ತು ಈ ಸಾಲಲ್ಲಿ ಏಕ ನೋಡ್ಬೋದು, ಇಲ್ಲಿ ಹೂವಿನ ಅಂಗಡಿ, ಹಣ್ಣುಕಾಯಿ ಅಂಗಡಿಗಳು. ಇವತ್ತು ನಾನಿರೋದು ಹಟ್ಟಿಲಕ್ಕಮ್ಮ ದೇವಿ ದಿವ್ಯ ಕ್ಷೇತ್ರ. ವಾರದಲ್ಲಿ ಎರಡು ದಿನ ಅನ್ನ ಸಂತರ್ಪಣೆ ಕೂಡ ಇಲ್ಲ ಆಗುತ್ತೆ. ಸಾಧ್ಯವಾದರೆ ಒಮ್ಮೆ ಬಂದು ಹೋಗಿ. ಯಡಿಯೂರಿಂದ ಒಂದು ಐದು ಕಿಲೋಮೀಟರ್ ಒಳಗಡೆ ಬಂದರೆ ನಿಮಗೆ ಈ ದೇವಸ್ಥಾನ ಸಿಗುತ್ತೆ. ನಮಸ್ಕಾರ. ಇವತ್ತು ನಮ್ಮ ಮನೆ ದೇವರು ಹಟ್ಟಿಲಕ್ಕಮ್ಮಗೆ ಹೊರಟಿದ್ದೀವಿ. ನಾನು, ಅಮ್ಮ, ಅಜ್ಜಿ, ಕಾರ್ತಿ. ಬಹಳ ದಿನಗಳ ನಂತರ ನಿಮ್ಮೆಲ್ಲರಿಗೂ ಕೂಡ ಒಂದೊಳ್ಳೆ ಲಾಗ್ ತೋರಿಸೋಣ. ಈ ವಿಡಿಯೋ ಪೂರ್ತಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಎಲ್ರಿಗೂ. ಇವತ್ತೊಂದು ವಿಶೇಷವಾದ ಲಾಗ್ಸ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ಈಗ ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ, ನಾನು, ಅಮ್ಮ, ಅಜ್ಜಿ ಹಾಗೂ ನಮ್ಮ ಕಾರ್ತಿ, ನಮ್ಮ ಮನೆ ದೇವರು ಹಟ್ಟಿಲಕ್ಕಮ್ಮ ಕಾರಲ್ಲಿ ಹೋಗ್ತಾ ಇದ್ದೀವಿ. ಕಾರ್ ತಗೊಂಡಾಗಲಿಂದ ಇದು ಎರಡನೇ ಸಾರಿ ಹಟ್ಟಿಲಕ್ಕಮ್ಮಗೆ ಹೋಗ್ತಾ ಇರೋದು. ಜಗನ್ಮಾತೆಯ ದರ್ಶನ. ಈ ಸಮಯದಲ್ಲಿ ನಮ್ಮ ಅಜ್ಜಿಯ ಪ್ರತಿಭೆಯನ್ನು ಹೊರ ಹಾಕಲಿಕ್ಕೆ ಅಜ್ಜಿ ಹತ್ರ ಕೇಳ್ಕೊಂಡೆ, ಯಾವ ಒಂದು ಈ ಶೋಭನ ಎಲ್ಲ ಹಾಡ್ತಾರಲ್ಲ ಊರ ಕಡೆ, ನಮ್ಮವ್ವ ಯಾವುದಾದ್ರೂ ಒಂದು ಊರ ಕಡೆ ನಡೀತಾವಲ್ಲ ನಾಮಕರಣ, ಮದುವೆ. ಸೊ ಈಗ ಅವ್ರ ಕೈಲಿಂದ ಒಂದು ಹಾಡು ಹೇಳಿಸ್ತೀನಿ, ಆನಂತರ ಲಾಗ್ ಮುಂದುವರಿಯುತ್ತೆ. ಪೂರ್ತಿ ವಿಡಿಯೋ ನೋಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಈಗ ನಮ್ಮ ಅಜ್ಜಿ ಹಾಡ್ತಾರೆ, ತೋರ್ಸವ್ರನ್ನ. ನಮ್ಮವ್ವ ನಮ್ಮ ಅಜ್ಜಿ ಇಬ್ಬರು ಕೂತಿದ್ದಾರೆ. ಕ್ಯಾಮ್ರಾ ಹಿಡಿತಾ ಇರೋನು ನಮ್ಮ ಪಾಪು ಕಾರ್ತಿ.
ಹಟ್ಟಿಲಕ್ಕಮ್ಮನ ಮೇಲೆ ಏಳೆ ಲಕ್ಕಮ್ಮ ಏಳೆ ಮಧ್ಯಾಹ್ನವಾದ ದ್ರಾಳೆ ಮಂಟಪಕ್ಕೆ ಎಳೆ ಬಿಸಲು ಹೂವೆ ನಿನ್ನಾಸೆ ನಾನಿಟ್ಟೆ ಬಂದೆ. ದ್ರಾಳೆ ಮಂಟಪಕ್ಕೆ ಎಳೆ ಬಿಸಲು ತಾಗ್ಯಾವೆ ಏಳೆ ಬೋಲೋಕ ಸಲವೋಳೆ ಹೂವೆ ನಿನ್ನಾಸೆ ನಾನಿಟ್ಟೆ ಬಂದೆ. ಏಳೆ ಬೋಲೋಕ ಸಲವೋಳೆ ಹೂವೆ ನಿನ್ನಾಸೆ ನಾನಿಟ್ಟೆ ಬಂದೆ.
ನಮಸ್ಕಾರ, ಹರೇ ಕೃಷ್ಣ. ಭಕ್ತಾದಿಗಳಲ್ಲಿ ವಿನಂತಿ, ದೇವಸ್ಥಾನದ ಹಿಂಭಾಗದಲ್ಲಿರುವ ದಾಸೋಹದಲ್ಲಿ ಭಕ್ತಾದಿಗಳಿಗೆ ಅಮ್ಮನವರ ವಿಶೇಷ ಪ್ರಸಾದ ಸಿಗುತ್ತೆ, ನೀವು ಊಟ ಮಾಡಿಕೊಂಡು ಹೋಗಬಹುದು. ಇದನ್ನು ಸಾಮಾನ್ಯವಾಗಿ ಎಲ್ಲ ದೇವಸ್ಥಾನಗಳಲ್ಲಿ ನೋಡಿರ್ತೀರಿ. ಅಂದರೆ ನೋಡಿ, ಇವತ್ತು ನಾನಿರೋದು ಹಟ್ಟಿಲಕ್ಕಮ್ಮ ದೇವಿ ದಿವ್ಯಕ್ಷೇತ್ರ. ಇದು ನಮ್ಮ ಮನೆ ದೇವರು. ಮತ್ತು ಭಾಳ ಚಿಕ್ಕ ವಯಸ್ಸಿಂದ ಕೂಡ ನಾವಿಲ್ಲಿಗೆ ಬಹಳಷ್ಟು ಸಾರಿ ಬಂದಿದ್ದೀವಿ. ಯಡಿಯೂರು ಹತ್ತಿರ, ಅಂದರೆ ಹಾಸನ ರಸ್ತೆ ಇದೆಯಲ್ಲ ಯಡಿಯೂರು, ಯಡಿಯೂರಿಂದ ಬಲಭಾಗಕ್ಕೆ ತಿರುಕೊಂಡಾಗ ಒಂದು ಐದು ಕಿಲೋಮೀಟ್ರ್ ಆಗ್ಬೋದು. ಸೊ ಈ ದೇವಸ್ಥಾನಕ್ಕೆ ಭಾಳಷ್ಟು ಹೆಸರಿದೆ ಮತ್ತು ತುಂಬ ಜನ ಭಕ್ತಾದಿಗಳು ಬಂದು ಹೋಗ್ತಾರೆ. ನೀವೀಗ ನೋಡ್ಬೋದು, ಇಲ್ಲಿ ಬಹಳಷ್ಟು ಅಂಗಡಿಗಳಿದ್ದಾವೆ. ನೋಡಿ, ನಾವು ಯಾವಾಗಲೂ ಹೇಳ್ತೀವಿ, ಸನಾತನ ಧರ್ಮದ ಪ್ರತಿ ದೇವಸ್ಥಾನಗಳಿಂದ ಭಕ್ತರಿಗೆ ಉಪಯೋಗವಾಗುವ ಅಥವಾ ಭಕ್ತರಿಗೆ ಒಂದು ನಂಬಿಕೆ ಬರುವುದರ ಜೊತೆಗೆ ಎಷ್ಟು ಜನರಿಗೆ ಬದುಕನ್ನು ಕಟ್ಟಿಕೊಡುತ್ತೆ ಒಂದು ದೇವಸ್ಥಾನ. ಮತ್ತು ಈ ಸಾಲಲ್ಲಿ ಏಕ ನೋಡ್ಬೋದು, ಇಲ್ಲಿ ಹೂವಿನ ಅಂಗಡಿ, ಹಣ್ಣುಕಾಯಿ ಅಂಗಡಿಗಳು, ಎಲ್ಲರೂ ಒಂದು ಬದುಕನ್ನು ಕಟ್ಟಿಕೊಂಡಿದ್ದಾರೆ. ಆ ದೇವಿಯ ಅನುಗ್ರಹದಿಂದ ತುಂಬ ಜನಕ್ಕೆ ಇಲ್ಲಿ ಉಪಯೋಗ ಆಗಿದೆ. ಇಲ್ಲಿ ಅನ್ನ ಸಂತರ್ಪಣೆ ಕೂಡ ವಾರದಲ್ಲಿ ಎರಡು ದಿನ ಅನ್ನ ಸಂತರ್ಪಣೆ ಕೂಡ ಇಲ್ಲ ಆಗುತ್ತೆ. ಮತ್ತು ಬಹಳಷ್ಟು ಭಕ್ತರು ಇಲ್ಲಿಗೆ ಬರ್ತಾರೆ. ನೀವು ನೋಡ್ಬೋದು, ಹಟ್ಟಿಲಕ್ಕಮ್ಮ ದೇವಿ ಎಂದಾಗ ತುಂಬ ಹೆಸರುವಾಸಿಯಾಗಿದೆ. ದಯವಿಟ್ಟು ಈ ದೇವಸ್ಥಾನಕ್ಕೆ ಬನ್ನಿ, ನಿಮ್ಗೆ ಒಳ್ಳೆಯದಾಗುತ್ತೆ. ಆ್ಯಂಡ್ ಇಲ್ಲಿ ಒಳ್ಳೆ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಮತ್ತು ಈ ದೇವಸ್ಥಾನದಲ್ಲಿ ಇಲ್ಲಿ ವರ್ಷಕ್ಕೊಮ್ಮೆ ಬಹಳ ದೊಡ್ಡ ಜಾತ್ರೆ ಕೂಡ ನಡೆಯುತ್ತೆ. ಆ ಜಾತ್ರೆಗೂ ನೀವು ಭಾಗವಹಿಸಬಹುದು. ನನಗಂತೂ ಯಾವಾಗಲಾದರೂ ಸ್ವಲ್ಪ ಮನಸ್ಸಿಗೆ ಕಸಿವಿಸಿ ಆದರೆ ನನ್ನ ತಾಯಿ ಅಂತೂ ಆಲ್ಮೋಸ್ಟ್ ತಿಂಗಳಿಗೊಮ್ಮೆ ಬರ್ತಾರೆ. ನಾನು ಒಂದು ಆರು ತಿಂಗಳಿಗೊಮ್ಮೆ, ವರ್ಷಕ್ಕೆ ಒಮ್ಮೆ ಈ ರೀತಿ ಬರೋದೊಂದು ರೂಢಿ. ಸೊ ಈ ದೇವಸ್ಥಾನದ ಮೂಲಕ ನೆಮ್ಮದಿ ಕಂಡುಕೊಂಡವರು ಅದೆಷ್ಟು ಜನ ಇದ್ದಾರೆ. ಈ ಅಮ್ಮನವರ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಇರಲಿ. ಪ್ರತಿ ದೇವಸ್ಥಾನವನ್ನು ಸ್ವಚ್ಛವಾಗಿಡೋದು ಹಾಗೂ ದೇವಸ್ಥಾನಗಳ ಮಹಿಮೆಯನ್ನು ನಿಮಗೆ ತಿಳಿಸುವ ಕೆಲಸವನ್ನು ನಾನು ಖಂಡಿತ ಪ್ರಯತ್ನ ಮಾಡ್ತೀನಿ. ಇಲ್ಲಿರುವ ಎಲ್ಲರೂ ಕೂಡ ನಿಮ್ಮನ್ನು ತುಂಬ ಚೆನ್ನಾಗಿ ನಡೆಸ್ಕೊಳ್ತಾರೆ ಮತ್ತು ಒಳ್ಳೆಯ ಜನರಿದ್ದಾರೆ. ಎಲ್ಲರಿಗೂ ನಮಸ್ಕಾರಗಳನ್ನು ಹೇಳ್ತಾ, ಸಾಧ್ಯವಾದರೆ ಒಮ್ಮೆ ಬಂದು ಹೋಗಿ. ಯಡಿಯೂರಿಂದ ಒಂದು ಐದು ಕಿಲೋಮೀಟರ್ ಒಳಗಡೆ ಬಂದರೆ ನಿಮಗೆ ಈ ದೇವಸ್ಥಾನ ಸಿಗುತ್ತೆ ಮತ್ತು ಅನ್ನ ಸಂತರ್ಪಣೆ ಆಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಒಳ್ಳೆಯದಾಗಲಿ. ಸ್ಕ್ಯಾನರ್ ಇದೆಯಾ?
jnanashrama ಅಂತ ಯಾವ್ಯಾವ ವಾರದ ದಿನ ಇಲ್ಲಿ ಅನ್ನದಾನ ನಡೆಯುತ್ತೆ?
ಪ್ರತಿ ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾಸೆ, ಹುಣ್ಣಿಮೆ, ಸೆಕೆಂಡ್ ಸ್ಯಾಟರ್ಡೆ, ಫೋರ್ತ್ ಸ್ಯಾಟರ್ಡೆ ಅಷ್ಟೇ ನಡೀತದೆ.
ಹ್ಞೂ. ಓ, ಮಂಗಳವಾರ, ಶುಕ್ರವಾರ, ಭಾನುವಾರ.
ಭಾನುವಾರ ಭಾನುವಾರ ಅಮಾಸೆ, ಹುಣ್ಣಿಮೆ.
ಓ, ನಿನ್ನೆ ತುಂಬ ಜನ.
ಹ್ಞೂ.
ಜಾತ್ರೆ ದಿನ ಇವುಗಳನ್ನು ಹೆಚ್ಚು ಶೃಂಗಾರ ಎಲ್ಲ ಮಾಡ್ತಾರೆ.
ಜಾತ್ರೆ ದಿನ ಅವರು ಇವರು ಪಟ್ಟದ ಬಸವ ಇವರು ಇವ್ರು ಮುಂದೆ ಹೋದ್ರೆ ಇವ್ರನ್ನ ಅಷ್ಟು ಚೆನ್ನಾಗಿ ರೆಡಿ ಮಾಡಿರ್ತಾರೆ.
ಹ್ಞೂ ಹ್ಞೂ
ಅವರು ದೇವ್ರು ಏನಾರ ಕಳಸದಿಂದ ಆರತಿಯಿಂದ ಹಿಂದೆಗಡೆ ಇದ್ದರೆ ಹೋಗಿ ಕರ್ಕೊಂಬರುತ್ತೆ ಬಸವ.
ಹ್ಞೂ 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 ಹ್ಞೂ
ಅಮ್ಮ ಹೋಗಿ ತಲೆ ಅಳ್ಳಾಡ್ಸಿದ್ರೇನೆ ಅವ್ರು ಬರೋದು. ಈ ಬಸವ ಹೋಗಿ ಅಮ್ಮನ ಹತ್ರ ಹೋಗಿ ನಿಂತ್ಕೊಂಡು ಹಿಂಗೆ ತಲೆ ಅಳ್ಳಾಡ್ಸಿದ್ರೆ ಮುಂದಕ್ಕೆ ಬರ್ತಾಳೆ ಅಮ್ಮ.
ಹ್ಞೂ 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 ಹ್ಞೂ.
ಆರತಿ ಜಾಸ್ತಿ ಆರತಿ ಎಲ್ಲ ಜಾತ್ರೆ ಜೋರಾಗಿ ಮಾಡ್ತಾರೆ. ಆ ಟೈಮಲ್ಲಿ ಚೆನ್ನಾಗಿರ್ತದೆ. ನಮ್ಮ ಮನೆ ದೇವತೆ ಹಟ್ಟಿಲಕ್ಕಮ್ಮ.
ನೋಡಿ ಎಷ್ಟು ಚೆನ್ನಾಗಿದ್ದಾವೆ.
ಎಲ್ಲರಿಗೂ ಒಳ್ಳೇದಾಗಲಿ.
ಬಹಳ ಸಂತೋಷ. ಬನ್ನಿ ಕೆಲವೊಮ್ಮೆ, ಇಂಥವೆಲ್ಲ ಮನಸ್ಸಿಗೆ ನೆಮ್ಮದಿಗೆ ಬಹಳ ಒಳ್ಳೆಯ ಜಾಗ. ಎಷ್ಟು ವಿಶಾಲವಾದ ಜಾಗ, ಒಳ್ಳೆ ಮರಗಿಡಗಳು. ಇಲ್ಲಿ ಏಳೇಳು ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲು ಅನ್ನೋ ಹಾಗೆ ನಮ್ಮ ನಮ್ಮೂರಲ್ಲಿರೋ ದೇವಸ್ಥಾನಗಳು ಯಾವ ಕಾಶಿಗಿಂತ ಕಡಿಮೆ ಏನಿಲ್ಲ. ಹಾಗೆ ಇಲ್ಲಿಗೆ ಬಂದಾಗ ಎಷ್ಟೇ ದೊಡ್ಡ ದೇವಸ್ಥಾನಗಳಿಗೆ ಹೋಗ್ಬೋದು, ಆದರೆ ನಮ್ಮ ಮನೆ ದೇವರುಗಳು ಅಥವಾ ನಾವು ಹುಟ್ಟಿದಾಗ್ಲಿಂದ ನೋಡಿ ಬೆಳೆದ ದೇವಸ್ಥಾನಗಳು, ಅವು ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ, ಅದರ ಮಹಿಮೆ ಒಬ್ಬ ಮನುಷ್ಯನಿಗೆ ಅಲ್ಲಿಂದ ಆದ ಏನು ಶುಭ ಒಳ್ಳೆಯ ವಿಚಾರಗಳಿಂದಲೇ ಒಂದು ದೇವಸ್ಥಾನದ ಮಹಿಮೆ ನಿರ್ಧಾರವಾಗುತ್ತೆ. ಹಾಗೆ ಇಲ್ಲಿಗೆ ಬಂದು ಎಷ್ಟೋ ಸಾವಿರಾರು ಜನ ನೆಮ್ಮದಿ ಕಂಡುಕೊಳ್ತಾರೆ. ಬನ್ನಿ ಇಲ್ಲಿ, ಅದಕ್ಕೆ ಮಾಡಿ ಇದು ಮಾಡಿ ಅಂತ ಏನೂ ಹೇಳಲ್ಲ ನಾನು. ಸುಮ್ಮನೆ ಬಂದು ಹೋಗಿ, ಸುಮ್ಮನೆ ನೀವೊಂದು ಕ್ಷೇತ್ರಕ್ಕೆ ಬಂದು ಹೋಗೋದಿದೆಯಲ್ಲ, ನೀವು ಕಾಯಿ ಕಟ್ಟಿ ಅದು ಕಟ್ಟಿ ಇದು ಕಟ್ಟಿ ನಾನು ಏನೂ ಹೇಳಲ್ಲ.
ಅಮಾವಾಸ್ಯೆ ಹುಣ್ಣಿಮೆ
ನೀವು ದೇವರಲ್ಲೂ ಏನೂ ಬೇಡ್ಕೊಳ್ಬೇಡಿ. ಸುಮ್ಮನೆ ಒಂದು ಗಳಿಗೆ ಬಂದು ಅಲ್ಲಿ ಪ್ರಸಾದ ತಿಂದು ಭಗವಂತನ ಮುಂದೆ ಕೂತು ಒಂದು ಗಳಿಗೆ ಹೋದರೂ ಕೂಡ ಅದು ಮನಸ್ಸಿಗೆ ಬಹಳ ದೊಡ್ಡ ನೆಮ್ಮದಿ. ನಾನು ದೇವಸ್ಥಾನಗಳಿಗೆ ಬಂದರೆ ಮಾಡುವ ಅತಿ ದೊಡ್ಡ ಸಂಕಲ್ಪ ಅಂದರೆ ಹೀಗೆ ದೇವಸ್ಥಾನಕ್ಕೆ ಬರುವ ಬುದ್ಧಿ ಅಥವಾ ಈ ಭಗವತ್ ಪ್ರಜ್ಞೆಯನ್ನು ಸದಾ ಜೀವಂತವಾಗಿಡು ಅಂತ ಅಲ್ವಾ. ಇಲ್ಲಿ ಬೇರೇನೂ ಕೇಳ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಭಗವಂತ ನಿಮ್ಮ ಪಾಲಿಗೆ ಏನು ಕೊಡಬೇಕು ಕೊಟ್ಟೇ ಕೊಡ್ತಾನೆ. ಆದರೆ ಈ ಒಳ್ಳೆಯ ಕ್ಷೇತ್ರಗಳಿಗೆ ಹೋಗ್ತಾ ಬರ್ತಾ ಇದ್ದರೆ ಅದೊಂದು ಧನಾತ್ಮಕತೆ ನಮ್ಮಲ್ಲಿ ಯಾವಾಗಲೂ ಜೀವಂತವಾಗಿರುತ್ತೆ ಅಂತ. ಇದು ನಮ್ಮ ಮನೆ ದೇವರು ಹಟ್ಟಿಲಕ್ಕಮ್ಮ ಕ್ಷೇತ್ರದ ಒಂದು ಚಿಕ್ಕ ವಿಡಿಯೋ.
ನಾವು ಸ್ಟಾರ್ಟಿಂಗಲ್ಲಿ ನಮ್ಮ ಮಗ ಹುಟ್ಟಿರ್ಲಿಲ್ಲ ಇನ್ನು. ನಾವು ಸ್ಟಾರ್ಟಿಂಗಲ್ಲಿ ಮದುವೆ ಆದ್ಮೇಲೆ ನಮ್ಮ ನಮ್ಮ ಅತ್ತೆ ನಮ್ಮ ಮಾವ, ಈ ದೇವರು ನಮಗೆ ಕಳ್ಳೋಕ್ಲು, ನಾವು ಹೋಗಲ್ಲ ಅಂತ ಗಂಡು ದೇವ್ರಿಗೆ ಹೋಗೋರು, ಅಲ್ಲಿ ಯಾವ್ಯಾವ ದೇವ್ರಿಗೆ ಹೋಗೋರು. ನನಗೆ ತುಂಬ ಅದೇ ಗೊತ್ತಲ್ಲ ನಿಮಗೆ ನಮ್ಮ ಪರಿಸ್ಥಿತಿ ಅವಾಗ ಹಂಗಿತ್ತು. ಅವರು ಇಲ್ಲಿಗೆ ಬೇಡ ಅಂದರು. ನಾನು ನಮ್ಮ ಮನೆಯವ್ರನ್ನ ಕರ್ಕೊಂಡು ನಮ್ಮ ಅಮ್ಮನ ಮನೆಯಿಂದ ಬಂದೆ ಇಲ್ಲಿಗೆ.
ಬಂದು ಇಲ್ಲಿ ಫಸ್ಟು ಪೂಜೆ ಮಾಡಿಸ್ಕೊಂಡು ಹೋದಾಗ ನಮ್ಮ ಮಾವ ಅಂದರೆ ನಮ್ಮ ಪಾಪರ ತಾತ, ಅಲ್ಲಿಗೆ ಯಾಕೆ ಹೋಗಿದ್ರಿ ಅಂತ ಕೇಳಿದ್ರು. ಹೋದ್ರೆ ಏನಾದರೂ ಆಯ್ತದೆ, ಹುಷಾರಿರಲ್ಲ, ಹಂಗೆ ಹಿಂಗೆ ಅಂದರು. ಇಲ್ಲ, ನಮ್ಮ ಮನೇಲಿ ನಮ್ಮ ತಾಯಿ ಮನೇಲಿ ಹೋಯ್ತಾರೆ, ಅದಕ್ಕೆ ನಾನು ಹೋಗಿದ್ದೆ, ನೋಡೋಣ ತಾಯಿ ನಮ್ಮವ್ವ ನಮ್ಮನ್ನು ಹೆಂಗೆ ಕಾಪಾಡ್ತಾಳೆ ಅಂತ. ಅವತ್ತು ನಾನು ಇಲ್ಲಿಗೆ ಬರೋಕೆ ಹಿಡ್ದಿದ್ದು. ನಮಗೆ ಫಸ್ಟು ನಾವು ಚಿಕ್ಕ ಹುಡುಗರಿಂದನೂ ನಮ್ಮ ಮನೇಲಿ ನಮ್ಮ ತಂದೆ ತಾಯಿ ಎಲ್ಲ ಬರೋರು ಇಲ್ಲಿಗೆ. ಅವಾಗೆಲ್ಲ ಬಂದು ಹೋಗಿವು, ಹಣ್ಗೂಡೆ ಹೊತ್ಕೊಂಬರಿವು, ಅವಾಗ ಬಂದು ಹೋಯ್ತಾ ಇದ್ದೋ, ಅವಾಗ ಬರೀವ. ಇವಾಗ ಅವ್ರು ಹಂಗೆ ಹೇಳಿದ ಮೇಲೆ ನಾವು ಬಿಡಲಿಲ್ಲ. ಮತ್ತೆ ಅಲ್ಲಿ ನರಸಿಂಹಸ್ವಾಮಿಗೆ ಇಲ್ಲಿಗೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಯ್ತೀವಿ. ಆವತ್ತಿಂದ ಈ ತಾಯಿ ನಾವು ನಂಬಿದ್ದೀವಿ, ಏನೋ ನಮ್ಗೆ ಒಳ್ಳೇದು ಮಾಡ್ತಾವಳೆ, ಮುಂದೆನೂ ಒಳ್ಳೇದಾಯ್ತದೆ.
ನಾನಂತೂ ವರ್ಷಕ್ಕೊಂದು ಎರಡು ಸಾರಿ ಬರ್ಬೋದಷ್ಟೇ. ಬಟ್ ನಮ್ಮಮ್ಮ ಅವ್ವ ಒಂದೆರಡು ತಿಂಗಳಿಗೆ ಮೂರು ತಿಂಗಳಿಗೆ ಬರ್ತಾರೆ. ನಮ್ಮ ಅಜ್ಜಿ ತಾತಾರ ಮನೆಯವರು ಕೂಡ ತುಂಬ ಆರಾಧಿಸೋ ದೇವತೆ. ಇವನ್ ಈ ಕಡೆ ಬಂದರೆ ಅಂದರೆ
ನನ್ನ ತವ್ರ ಮನೇನೂ ಇಲ್ಲೇ ಅಲ್ವಾ?
ಕಲ್ಲೂರು, ಕಲ್ಲೂರು ಕ್ರಾಸು, ಜಲ್ದಿಗೇರಮ್ಮ, ಹಟ್ಟಿಲಕ್ಕಮ್ಮ, ಈ ಇಲ್ಲಿಂದ ಈ ಹಟ್ಟಿಲಕ್ಕಮ್ಮ ದೇವಸ್ಥಾನದಿಂದ ನಾನು ಹುಟ್ಟಿ ಬೆಳೆದ ಅಜ್ಜನಹಳ್ಳಿ, ಈಗ ನನ್ನ ಹೆಸರು ಮುಂದೆ ಅಜ್ಜನಹಳ್ಳಿ ಅಂತ ಇದೆ, ಒಂದು ಹತ್ತು ಕಿಲೋಮೀಟ್ರ್ ಆಗ್ಬೋದು. ಇಲ್ಲಿ ಬಹಳ ಸಂತೋಷ, ನಿಮ್ಮೆಲ್ಲರಿಗೂ ಇದನ್ನು ತಿಳಿಸೋದಕ್ಕೆ ಅವಕಾಶ ಸಿಕ್ಕಿದ್ದು. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಮತ್ತಷ್ಟು ವಿಡಿಯೋಗಳು ಬರ್ತವೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೆಲ್ಲರಿಗೂ ಶುಭವಾಗಲಿ. ಈ ಕ್ಷಣಕ್ಕೆ ಅಥವಾ ಈ ಹೊತ್ತಿಗೆ ಇಷ್ಟೇ ವಿಚಾರ. ಮತ್ತೆ ಸಿಗೋಣ.